ಸಚ್ಚಿದಾನಂದಂ ಅವಾಂಗ್ಮನಸಗೋಚರಂ ಆತ್ಮಾನಮಖಿಲಾಧಾರಂ ಆಶ್ರಯೇಭೀಷ್ಟಸಿದ್ಧಯೇ. ಶ್ರೀ ಗುರುಭ್ಯೋ ನಮಃ. ವೇದಾಂತ ಸಾರದ ವಿಚಾರ ಸರಣಿಯಲ್ಲಿ 9 ಭಾಗವನ್ನು ಈಗ ಉಪಕ್ರಮಿಸಿದ್ದೇವೆ. ಬಹುದಿನಗಳ ನಂತರ ಈ ವೇದಾಂತ ಸಾರದ ವಿಚಾರ ಸರಣಿ ಪುನಃ ಮುಂದುವರಿಯುತ್ತಿದೆ. ಇಷ್ಟು ದಿವಸಗಳವರೆಗೆ ವಿವೇಕ ಚೂಡಾಮಣಿಯ ವಿವರಣೆ ಈ ಒಂದು ADVAITABHARATI ಚಾನಲ್ನಲ್ಲಿ ನೀವು ನೋಡ್ತಾ ಇದ್ದೀರಾ. ಈ ಒಂದು ವಿವರಣೆಯನ್ನು ನೋಡದೇ ಇರುವವರು ಆ ವಿವರಣೆಯನ್ನು ಅವಶ್ಯವಾಗಿ ನೋಡಬೇಕಾಗತ್ತೆ. ಏಕೆ ಅಂದರೆ ಒಂದು ಗ್ರಂಥವನ್ನು ಓದಬೇಕಿದ್ದರೆ ಪೂರ್ವಭಾವಿಯಾಗಿ ಕೆಲವೊಂದಿಷ್ಟು ವಿಷಯಗಳನ್ನು ನಾವು ಮನವರಿಕೆ ಮಾಡಿಕೊಂಡ್ರೆ ಮುಂದಿನ ಗ್ರಂಥದ ಅಧ್ಯಯನ ಸುಲಭವಾಗುತ್ತೆ. ಅಲ್ಲಿ ಶಂಕರ ಭಗವತ್ಪಾದಾಚಾರ್ಯರು ಪಂಚಕೋಶದ ವಿವೇಕವನ್ನು ಅಥವಾ ಆ ತತ್ವಮಸಿ ಪದಾರ್ಥದ ವಿವರಣೆಯನ್ನು ಅತ್ಯಂತ ಸುಲಭವಾಗಿ ತೋರಿಸಿಕೊಟ್ಟಿದ್ದಾರೆ. ಈ ಗ್ರಂಥ ಅದಕ್ಕಿಂತಲೂ ಮೇಲ್ಮಟ್ಟದಲ್ಲಿ ಆ ವಿಚಾರಗಳನ್ನು ವಿಮರ್ಶೆ ಮಾಡುತ್ತೆ. ಆದ್ದರಿಂದ ವಿವೇಕ ಚೂಡಾಮಣಿಯನ್ನು ಈ ಒಂದು ಸರಣಿಯಲ್ಲಿ ಅಧ್ಯಯನ ಮಾಡಿದವರಿಗೆ ಈ ಭಾಗ ಇನ್ನೂ ಹೆಚ್ಚಾಗಿ ಅರ್ಥವಾಗತ್ತೆ ಎಂಬ ನಿಟ್ಟಿನಲ್ಲಿ ಯಾರು ಈ ವಿವೇಕ ಚೂಡಾಮಣಿಯ ವಿವರಣೆಯನ್ನು ನೋಡಲಿಲ್ವೋ ಅವರು ಪುನಃ ಅದನ್ನು ನೋಡಿ ಈ ಭಾಗವನ್ನು ನೋಡಿದರೆ ಇನ್ನೂ ಸುಲಭವಾಗಿ ಅರ್ಥವಾಗತ್ತೆ. ಏಕೆಂದರೆ ಕೆಲವೊಂದು ವಿಚಾರಗಳನ್ನು ಅಲ್ಲಿ ವಿಸ್ತಾರವಾಗಿ ಹೇಳಿದ ವಿಚಾರವನ್ನು ಪುನಃ ಇಲ್ಲಿ ನಾನು ವಿವರಣೆ ಮಾಡೋದಿಲ್ಲ. ಹೇಳಿದ ವಿಷಯವನ್ನೇ ಮತ್ತೆ ಹೇಳಿದರೆ ಸಮಯ ವ್ಯರ್ಥವಾಗತ್ತೇ ಹೊರತು ಅದರಿಂದ ನಮಗೆ ಹೆಚ್ಚಿನ ಜ್ಞಾನವಾಗಲ್ಲ. ಹೆಚ್ಚಿನ ಜ್ಞಾನವಾಗಬೇಕು ಅಂದರೆ ವಿಷಯದಲ್ಲಿ ಇನ್ನೂ ಆಳವಾದಂತಹ ಪ್ರವೇಶವನ್ನು ಮಾಡಬೇಕಾಗತ್ತೆ. ಸಾಮಾನ್ಯವಾದ ಪ್ರವೇಶವನ್ನು ವಿವೇಕ ಚೂಡಾಮಣಿಯಲ್ಲಿ ಮಾಡಿ ಅದಕ್ಕಿಂತಲೂ ಆಳವಾದಂತಹ ವಿಚಾರವನ್ನು ಈ ವೇದಾಂತ ಸಾರದಲ್ಲಿ ನಾವು ನೋಡಬೇಕಾಗಿದೆ. ಒಂದನೆಯ ಮೆಟ್ಟಿಲನ್ನು ಹತ್ತಿ ಮತ್ತೆ ಮುಂದಿನ ಮೆಟ್ಟಿಲುಗಳನ್ನು ಹತ್ತಲಿಕ್ಕೆ ಪ್ರಯತ್ನ ಮಾಡಬೇಕು. ಒಂದನೇ ಮೆಟ್ಟಿಲಲ್ಲೇ ಕುಳಿತುಕೊಂಡಿದ್ದರೆ ಅದರಿಂದ ಏನೂ ಪ್ರಯೋಜನವಾಗೋದಿಲ್ಲ. ಆದ್ದರಿಂದ ಆ ಒಂದು ವಿಚಾರವನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಮುಂದಿನ ಗ್ರಂಥವನ್ನು ಹೇಳ್ತೇನೆ. ಮತ್ತೆ ಮತ್ತೆ ಈ ವಿಚಾರವನ್ನು ಹೇಳೋದಿಲ್ಲ. ಎಲ್ಲಿ ವಿವೇಕ ಚೂಡಾಮಣಿಯಲ್ಲಿ ವಿವರಣೆ ಬಂದಿದೆ ಆ ಭಾಗವನ್ನು ಮಾತ್ರ ಹೇಳ್ತೇನೆ, ಅದರ ವಿವರಣೆಯನ್ನು ವಿಸ್ತಾರವಾಗಿ ಮಾಡಲಿಕ್ಕೆ ಹೋಗೋದಿಲ್ಲ. ಈಗ ಈ ಗ್ರಂಥದಲ್ಲಿ ಅನುಬಂಧ ಚತುಷ್ಟಯಗಳ ವಿಚಾರವನ್ನು ನೋಡ್ತಾ ಇದ್ದೆವು. ಆ ಅನುಬಂಧ ಚತುಷ್ಟಯಗಳಲ್ಲಿ ಅಧಿಕಾರಿ ವಿಷಯ ಸಂಬಂಧ ಇದರ ವಿವರಣೆಯನ್ನು ನೋಡಿದ್ದೇವೆ. ಪ್ರಯೋಜನದಿಂದ ಮುಂದಿನ ಭಾಗವನ್ನು ನೋಡಬೇಕಾಗಿದೆ. ಗ್ರಂಥದ ಪಂಕ್ತಿ ಹೀಗಿದೆ: ಪ್ರಯೋಜನಂತೂ ತದೈಕ್ಯ ಪ್ರಮೇಯಗತ ಅಜ್ಞಾನ ನಿವೃತ್ತಿ ಸ್ವಸ್ವರೂಪ ಆನಂದ ಅವಾಪ್ತಿಶ್ಚ. ಹಾಗಾದರೆ ಈ ಒಂದು ವೇದಾಂತ ಸಾರದ ಅಥವಾ ವೇದಾಂತದ ಪ್ರಯೋಜನವೇನು ಎಂಬ ಪ್ರಶ್ನೆಗೆ ತತು ಐಕ್ಯ ಪ್ರಮೇಯಗತ ಅಜ್ಞಾನ ನಿವೃತ್ತಿ. ಅಜ್ಞಾನ ನಿವೃತ್ತಿಯೇ ಈ ಒಂದು ವೇದಾಂತದ ಪರಮ ಪ್ರಯೋಜನ. ಹಾಗಾದರೆ ಯಾವ ಅಜ್ಞಾನ ನಮ್ಮಲ್ಲಿದೆ ಅಂದರೆ ಭೇದಜ್ಞಾನವಿದೆ. ಆ ಭೇದಜ್ಞಾನವೇ ಅಜ್ಞಾನ ಅಂತ ಹೇಳಲ್ಪಡುತ್ತೆ. ಭೇದಜ್ಞಾನ ತೊಲಗಿ ಜೀವ ಮತ್ತು ಪರಮಾತ್ಮ ವಸ್ತು ಎರಡೂ ಒಂದೇ ಎಂಬಂತಹ ಯಾವ ಜ್ಞಾನವಿದೆಯೋ ಅದು ನಿಜವಾದ ಜ್ಞಾನ. ತತು ಅಂದರೆ ಆ ಪ್ರಯೋಜನವು ಯಾವಾಗ ಆಗತ್ತೆ ಅಂದರೆ ಜೀವವಸ್ತು ಮತ್ತು ಪ್ರಮೇಯ ವಸ್ತು ಅಂದರೆ ಬ್ರಹ್ಮವಸ್ತು ಈ ಎರಡೂ ಒಂದೇ ಎಂಬಂತಹ ಜ್ಞಾನವೇ ನಿಜವಾದಂತಹ ಜ್ಞಾನ. ಆಗ ಅಜ್ಞಾನ ನಿವೃತ್ತಿಯಾಗತ್ತೆ. ಹಾಗಾದರೆ ಅಜ್ಞಾನ ನಿವೃತ್ತಿಯೇ ಪ್ರಯೋಜನವೋ? ಅಜ್ಞಾನ ನಿವೃತ್ತಿಯಿಂದ ಇನ್ನೇನಾದರೂ ಪ್ರಯೋಜನ ಇದೆಯೋ ಅಂದರೆ ಯಾವಾಗ ಅಜ್ಞಾನ ನಿವೃತ್ತಿಯಾಗತ್ತೋ ಆಗ ಸ್ವಸ್ವರೂಪದ ಅನುಭವವಾಗತ್ತೆ. ಈಗ ನಾವು ನಮ್ಮನ್ನು ಏನು ತಿಳ್ಕೊಂಡಿದ್ದೇವೋ ಅದು ಸರಿಯಾದಂತಹ ಜ್ಞಾನವಲ್ಲ. ಬ್ರಹ್ಮಜ್ಞಾನವಾದಾಗ ನಿತ್ಯಶುದ್ಧ ಬುದ್ಧ ಮುಕ್ತ ಸ್ವರೂಪವಾದಂತಹ ಯಾವ ಆತ್ಮವಸ್ತು ಇದೆಯೋ ಅದೇ ನಾನು ಅಂತ ಯಾವ ಅನುಭವ ಬರುತ್ತೋ ಅದು ನಿಜವಾದಂತಹ ಅನುಭವ. ಅದನ್ನು ಹೇಳ್ತಾರೆ ಸ್ವಸ್ವರೂಪ ಆನಂದ ಅವಾಪ್ತಿ. ನಮ್ಮ ಸ್ವರೂಪ ಆನಂದ ಸ್ವರೂಪ, ಸತ್ಯಂ ಜ್ಞಾನಂ ಅನಂತಂ ಆನಂದಂ ಬ್ರಹ್ಮ ಅಂತ ಯಾವ ಬ್ರಹ್ಮನ ಲಕ್ಷಣವಿದೆಯೋ ಆ ಬ್ರಹ್ಮನ ಸ್ವರೂಪವನ್ನು ನಾವು ಹೊಂದುವಂಥದ್ದೇ ಈ ವೇದಾಂತ ಸಾರದ ಅಥವಾ ವೇದಾಂತದ ಪ್ರಯೋಜನ. ಆನಂದ ಅವಾಪ್ತಿ ಅಂತಿದೆ ಅಂದರೆ ನಮಗೆ ಗೊತ್ತಾಗಲಿ ಅಂತ ಗ್ರಂಥಕಾರರು ಹೀಗೆ ಹೇಳ್ತಾ ಇದ್ದಾರೆ ಹೊರತು ಆನಂದವನ್ನು ಅಂದರೆ ಆತ್ಮವನ್ನು ಹೊಂದುವಂಥದ್ದಲ್ಲ. ನಾವು ಅದನ್ನು ತಿಳಿದಿಲ್ಲ, ಪುನಃ ತಿಳಿಯುವಂಥದ್ದು. ಇದು ವೇದಾಂತದ ವಿಶೇಷತೆ. ಪ್ರಯೋಜನ ಅಂದರೆ ಬೇರೆ ಶಾಸ್ತ್ರಗಳಲ್ಲಿ, ಮೀಮಾಂಸಾದಿ ಶಾಸ್ತ್ರಗಳಲ್ಲಿ ಇಲ್ಲದೇ ಇರುವಂತಹ ಸ್ವರ್ಗವನ್ನು ತನ್ನ ಪುಣ್ಯದಿಂದ ಇವನು ಪಡೆಯುತ್ತಾನೆ. ವೇದಾಂತದಲ್ಲಿ ಇಲ್ಲದೇ ಇರುವಂತಹ ಆನಂದವನ್ನು ಹೊಂದುವಂಥದ್ದಲ್ಲ, ತನ್ನ ಸ್ವರೂಪವನ್ನು ತಿಳಿಯದೇ ಇರುವುದರಿಂದ ತಾನು ಆನಂದ ಸ್ವರೂಪ ಅಂತ ಇವನ ಅನುಭವದಲ್ಲಿ ಇಲ್ಲ, ಅದನ್ನು ಪುನಃ ಪಡೆಯುತ್ತಾನೆ. ಪ್ರಾಪ್ತಸ್ಯ ಪ್ರಾಪ್ತಿ ಪ್ರಯೋಜನಂ. ಅದಕ್ಕೆ ಹಲವಾರು ಉದಾಹರಣೆಗಳನ್ನು ವೇದಾಂತದಲ್ಲಿ ಕೊಡ್ತಾರೆ. ಕಂಠಗತ ಚಾಮೀಕರ ನ್ಯಾಯ ಅಂತ ಹೇಳ್ತಾರೆ. ಈ ಅನುಭವ ನಮಗೆ ಹಲವಾರು ಬಾರಿ ಆಗಿರುತ್ತೆ. ಯಾವುದೋ ಒಂದು ವಸ್ತುವನ್ನು ನಾವು ಕೈಯಲ್ಲಿ ಹಿಡ್ಕೊಂಡಿರ್ತೇವೆ, ಆದರೆ ಅದು ನಮ್ಮ ನಮ್ಮ ಗಮನಕ್ಕೆ ಬರದೆ ಎಲ್ಲ ಕಡೆ ಹುಡುಕ್ತೇವೆ. ಸ್ನೇಹಿತ ಹೇಳ್ತಾನೆ, ನಿನ್ನ ಕೈಯಲ್ಲೇ ಇದೆಯಪ್ಪ ಅಂತ. ಆಗ ಓಹ್, ನನ್ನ ಕೈಯಲ್ಲಿದೆ, ನನಗೆ ಸಿಕ್ತು ಅಂತ ನಾವು ಹೇಳ್ತೇವೆ. ಆದರೆ ಸಿಕ್ತು ಅಂತ ಹೇಳಲಿಕ್ಕೆ ಅದು ಬೇರೆ ಎಲ್ಲೋ ಇರಲಿಲ್ಲ, ಕೈಯಲ್ಲೇ ಇತ್ತು. ಆದರೆ ಆ ಕೈಯಲ್ಲಿ ಇದ್ದಂತಹ ಅನುಭವ ಆಗಿರೋದಿಲ್ಲ, ಕಳೆದುಕೊಂಡೇ ಎಂಬಂತಹ ಅನುಭವ ಇರುತ್ತೆ. ಯಾವಾಗ ಪುನಃ ಅದರ ಜ್ಞಾನವಾಗತ್ತೋ ಆಗ ಅದು ಸಿಕ್ಕಿತು ಅಂತ ನಾವು ಹೇಳ್ತೇವೆ. ಇದಕ್ಕೆ ಇನ್ನೊಂದು ಉದಾಹರಣೆಯನ್ನು ಕೊಡ್ತಾರೆ, ಕೌಂತೇಯನ ಉದಾಹರಣೆ. ಕರ್ಣ ತಾನು ಸೂತಪುತ್ರ ಅಂತ ಮೊದಲು ಅಂದ್ಕೊಂಡಿದ್ದ. ಯಾವಾಗ ಕುಂತಿ ನೀನು ಸೂತಪುತ್ರನಲ್ಲ, ನೀನು ನನ್ನ ಮಗನಿದ್ದೀಯಾ ಅಂತ ಕರ್ಣನಿಗೆ ಹೇಳ್ತಾಳೋ, ಆಗ ಕರ್ಣ ತಾನು ಕೌಂತೇಯ ಅಂತ ಅಂದ್ಕೊಳ್ತಾನೆ. ಆದರೆ ಅವನು ಹೊಸದಾಗಿ ಏನು ಕುಂತಿಯ ಮಗನಾಗಿ ಹುಟ್ಟಿದ್ದಲ್ಲ, ತಾನು ಕುಂತಿಯ ಮಗ ಅಂತ ತಿಳಿದಿರಲಿಲ್ಲ, ತಾಯಿ ಹೇಳಿದ ಮೇಲೆ ತಿಳ್ಕೊಂಡ. ಹೀಗೆ ಸ್ವಸ್ವರೂಪ ಆನಂದ ಅವಾಪ್ತಿ ಹೇಳೋದು ಇಲ್ಲದೇ ಇರುವಂಥದ್ದನ್ನು ಹೊಂದುವಂಥದ್ದಲ್ಲ, ತನ್ನ ಸ್ವರೂಪವನ್ನೇ ಈ ವೇದಾಂತದ ವಿಚಾರದಿಂದ ವಿವೇಕ ಮಾಡಿದಾಗ ಉಂಟಾಗುವಂತಹ ಅನುಭವವೇ ಆನಂದ ಅವಾಪ್ತಿ ಅಂತ ಹೇಳಿದ್ದಾರೆ. ಇದರ ವಿವರಣೆ ಇಷ್ಟು ಸಾಕು. ಇದಕ್ಕೆ ಈ ವೇದಾಂತ ಸಾರದಲ್ಲಿ ಒಂದು ವಿಶೇಷತೆ ಏನಿದೆ ಅಂದರೆ, ಯಾವ ಮಾತನ್ನು ಈ ಒಂದು ಗ್ರಂಥಕಾರರು ಹೇಳ್ತಾರೋ ಅವರು ಇದು ನಾನು ಹೇಳ್ತಾ ಇರುವಂತಹ ಮಾತಲ್ಲ, ಇದಕ್ಕೆ ಪ್ರಮಾಣವಾಗಿ ಉಪನಿಷತ್ತುಗಳು ಇವೆ. ಈ ಉಪನಿಷತ್ತುಗಳಿಗೆ ಶ್ರುತಿ ಅಂತ ಹೇಳ್ತೇವೆ. ಶ್ರುತಿ ಪ್ರಮಾಣವನ್ನು ಕೊಡ್ತಾರೆ. ಅಂದರೆ ಪ್ರಯೋಜನ ಆತ್ಮೈಕ್ಯ ಪ್ರಯೋಜನ ಅಂತ ಏನು ಹೇಳಿದ್ದೇನೋ ಇದು ನನ್ನ ಮಾತಲ್ಲ, ಛಾಂದೋಗ್ಯೋಪನಿಷತ್ತಿನ ಮಾತು. ಅದಕ್ಕೆ ಒಂದು ಮಾತನ್ನು ಹೇಳ್ತಾರೆ ಉದಾಹರಣೆಯಾಗಿ. ಹಲವಾರು ಮಾತುಗಳಿವೆ ಆ ಪ್ರಯೋಜನವನ್ನು ತಿಳಿಸುವಂಥದ್ದು. ಒಂದನ್ನು ಇಲ್ಲಿ ತಿಳಿಸ್ಕೊಡ್ತಾರೆ ನಮಗೆ. ತರತಿ ಶೋಕಂ ಆತ್ಮವಿತು. ಆತ್ಮವಿತು ಅಂದರೆ ಆತ್ಮಜ್ಞಾನಿ, ತನ್ನನ್ನು ತಾನು ತಿಳ್ಕೊಂಡವನು ಅಂತ. ಅಂದರೆ ನಾವೇ ಆ ಆತ್ಮಜ್ಞಾನಿ ಆಗಲಿಕ್ಕೆ ಮುಂದೆ ಸಾಧ್ಯ. ಶೋಕಂ ತರತಿ, ಶೋಕವನ್ನು, ದುಃಖವನ್ನು, ಸಂಸಾರವನ್ನು ತರತಿ ದಾಟುತ್ತಾನೆ ಎಂಬ ಮಾತು.
ಈ ಮಾತಿನ ವಿವರಣೆ ಹೇಗಿದೆ ಅಂದರೆ, ನಾರದರು ಈ ಮಾತನ್ನು ಕೇಳ್ತಾರೆ. ಸಂಪೂರ್ಣವಾದ ವಾಕ್ಯ ಹೀಗಿದೆ: ಸೋಹಂ ಭಗವೋ ಮಂತ್ರವಿದೇವ ಅಸ್ಮಿ ನ ಆತ್ಮವಿತು. ನಾನು ಎಲ್ಲವನ್ನ ತಿಳ್ಕೊಂಡಿದ್ದೇನೆ, ಆದರೆ ಆತ್ಮವಿಚಾರವನ್ನು ಮಾತ್ರ ತಿಳ್ಕೊಂಡಿಲ್ಲ. ಶ್ರುತಂ ಹೇವಮೇ ಭಗವನ್, ನಾನು ಈ ರೀತಿಯಲ್ಲಿ ತಿಳ್ಕೊಂಡಿದ್ದೇನೆ. ಏನಂದರೆ ಋಷಿಭ್ಯ, ಋಷಿಗಳಿಂದ ತಿಳ್ಕೊಂಡಿದ್ದೇನೆ. ತರತಿ ಶೋಕಂ ಆತ್ಮವಿತು, ಯಾವನು ಆತ್ಮನನ್ನು ತಿಳ್ಕೊಳ್ತಾನೋ ಅವನು ಶೋಕವನ್ನು ದುಃಖವನ್ನು ಬಿಡ್ತಾನೆ ಅಂತ ನಾನು ಕೇಳಿದ್ದೇನೆ. ಆದ್ದರಿಂದ ನೀವು ಸೋಹಂ ಭಗವಶೋಚಾಮಿ ತಮ್ಮ ಭಗವಾನ್ ಶೋಕಸ್ಯ ಪಾರಂ ತಾರಯತು, ಈ ಒಂದು ಸಂಸಾರವನ್ನು ದಾಟುವಂತಹ ಉಪಾಯವನ್ನು ನೀವು ಹೇಳಬೇಕು, ಆ ಅರ್ಥವನ್ನು ನನಗೆ ತಿಳಿಸ್ಕೊಡಬೇಕು ಅಂತ ನಾರದರು ಸನತ್ಕುಮಾರರಲ್ಲಿ ಪ್ರಶ್ನೆಯನ್ನು ಮಾಡ್ತಾರೆ. ಅಂದರೆ ಈ ವಾಕ್ಯದ ತಾತ್ಪರ್ಯ ಏನು ಅಂದರೆ, ಯಾವಾತನು ಆತ್ಮನನ್ನು ತಿಳ್ಕೊಳ್ತಾನೋ ಅವನು ಸಂಸಾರವನ್ನು ಅಂದರೆ ದುಃಖವನ್ನು ದಾಟುತ್ತಾನೆ. ಈ ಒಂದು ಸಂಶಯ ಬರಬಹುದು. ಈ ವಾಕ್ಯದಲ್ಲಿ ಏನು ಹೇಳಿದ್ದಾರೆ? ದುಃಖದಿಂದ ನಿವೃತ್ತಿ ಮೋಕ್ಷ ಅಂತ ಹೇಳಿದಾಗಾಯಿತು, ಬ್ರಹ್ಮನ ಪ್ರಾಪ್ತಿ ಮೋಕ್ಷ ಅಂತ ಹೇಳಿದಾಗ ಆಗಿಲ್ವಲ್ಲ ಅಂದರೆ ಆ ಸಂಶಯಕ್ಕೆ ಪರಿಹಾರವಾಗಿ ಇನ್ನೊಂದು ಶ್ರುತಿಯನ್ನು ಹೇಳ್ತಾರೆ. ಬ್ರಹ್ಮವಿತು ಬ್ರಹ್ಮೈವ ಭವತಿ. ಬ್ರಹ್ಮನನ್ನು ತಿಳ್ಕೊಂಡಂತಹ ಜೀವ ಅಂದರೆ ಪೂರ್ವಭಾವಿಯಲ್ಲಿ ಜೀವನಾದವನು ತಾನೇ ಬ್ರಹ್ಮವಸ್ತು ಅಂತ ತಿಳ್ಕೊಂಡಾಗ ಅವನೂ ಬ್ರಹ್ಮವಾಗ್ತಾನೆ. ಬ್ರಹ್ಮವಿತು, ಬ್ರಹ್ಮನನ್ನು ತಿಳಿದವನು ಬ್ರಹ್ಮೈವ ಭವತಿ, ಬ್ರಹ್ಮನೇ ಆಗ್ತಾನೆ ಎಂಬುದು ಮುಂಡಕೋಪನಿಷತ್ತಿನ ವಾಕ್ಯ. ಅಂದರೆ ಒಟ್ಟಿನಲ್ಲಿ ಈ ವೇದಾಂತ ಶಾಸ್ತ್ರದ ಪ್ರಯೋಜನ ಯಾವುದು ಅಂದರೆ ತನ್ನ ಸ್ವರೂಪವನ್ನು ತಿಳ್ಕೊಳ್ಳೋದು. ಆ ತನ್ನ ಸ್ವರೂಪ ಹೇಳೋದು ಬ್ರಹ್ಮನಿಗಿಂತ ಭಿನ್ನವಾದದ್ದು ಅಲ್ಲ, ಬ್ರಹ್ಮನ ಸ್ವರೂಪವೇ ನನ್ನ ಸ್ವರೂಪ ಅಂತ ತಿಳ್ಕೊಳ್ಳೋದು ಪ್ರಯೋಜನ. ಹೀಗೆ ಅನುಬಂಧ ಚತುಷ್ಟಯಗಳನ್ನು ನಿರೂಪಿಸಿ ಮುಂದೆ ಅಧಿಕಾರಿಯಾದವನು ಏನು ಮಾಡಬೇಕು ಅಂತ ಗ್ರಂಥ ಮುಂದುವರಿಯುತ್ತೆ. ವಿವೇಕ ಚೂಡಾಮಣಿಯಲ್ಲೂ ಕೂಡ ಈ ವಿಚಾರವನ್ನು ಹೇಳಿ ಶಿಷ್ಯನು ಹೇಗಿರಬೇಕು, ಶಿಷ್ಯನು ಗುರುಗಳಲ್ಲಿ ಯಾವ ರೀತಿಯಲ್ಲಿ ವರ್ತನೆ ಮಾಡಬೇಕು, ಗುರುಗಳಿಗೆ ವಾಚಿಕವಾದಂತಹ ಅಭಿವಂದನೆಯನ್ನು ನಮಸ್ಕಾರವನ್ನು ಹೇಗೆ ಮಾಡಬೇಕು ಎಂಬೆಲ್ಲ ವಿಸ್ತಾರವಾದ ವಿವರಣೆಯನ್ನು ನೋಡಿದ್ದೇವೆ. ಹಾಗೆ ಗುರುವಾದವನು ಬಂದಂತಹ ಶಿಷ್ಯನನ್ನು ಹೇಗೆ ಅನುಗ್ರಹ ಮಾಡಬೇಕು, ಗುರುವಿನ ಲಕ್ಷಣವೇನು ಎಂಬ ವಿವರಣೆಯನ್ನೂ ನೋಡಿದ್ದೇವೆ. ಅದನ್ನೇ ಇಲ್ಲಿ ಸಂಕ್ಷಿಪ್ತವಾಗಿ ಬೇರೆ ಶಬ್ದಗಳಲ್ಲಿ ಹೇಳುತ್ತಾರೆ. ಮುಂದೆ ನೋಡೋಣ.
ಅಯಮಧಿಕಾರೀ ಜನನ ಮರಣಾದಿ ಸಂಸಾರಾನಲ ತಪ್ತಃ ದೀಪ್ತಶಿರಾ ಜಲರಾಶಿಮಿವ ಉಪಹಾರ ಪಾಣಿ ಶ್ರೋತ್ರಿಯಂ ಬ್ರಹ್ಮನಿಷ್ಠಂ ಗುರುಮುಪಸೃತ್ಯ ತಮನುಸರತಿ. ಇದಿಷ್ಟು ಗ್ರಂಥದ ಪಂಕ್ತಿ. ಅಯಂ ಅಧಿಕಾರಿ. ಅಯಂ ಅಧಿಕಾರಿ ಅಂದರೆ ಏನು ಹೇಳಿದಾಗಾಯಿತು? ಅಯಂ ಅಂದರೆ ಈ ಹಿಂದೆ ಹೇಳಿದಂತಹ ಯಾವ ಸಾಧನ ಚತುಷ್ಟಯಗಳನ್ನು ತನ್ನಲ್ಲಿ ಮೈಗೂಡಿಸಿಕೊಂಡಂತಹ ಶಿಷ್ಯನಿದ್ದಾನೋ ಅಂತಹ ಶಿಷ್ಯನಾದವನು ಯಾವ ರೀತಿಯಲ್ಲಿ ಗುರುಗಳಲ್ಲಿ ಹೋಗಬೇಕು ಅಂತ ಹೇಳ್ತಾರೆ. ಅಧಿಕಾರಿಯ ಲಕ್ಷಣವನ್ನು ಈ ಹಿಂದೆ ನೋಡಿದ್ದೇವೆ. ಇಂತಹ ಅಧಿಕಾರಿಯಾದವನು ಆ ಅಧಿಕಾರಿಗೆ ಎಂತಹ ಕಷ್ಟವಿದೆ ಅಂತ ಇಲ್ಲಿ ಹೇಳ್ತಾರೆ. ಒಂದು ಉಪಮಾನ ಉಪಮೇಯವನ್ನು ಕೊಡ್ತಾರೆ. ಅವನಿಗೆ ಎಂತಹ ಕಷ್ಟ ಇದೆ ಅಂದರೆ ಜನನ ಮರಣಾದಿ ಸಂಸಾರಾನಲ ತಪ್ತಃ, ತುಂಬ ಬಿಸಿಲಿನ ಬೇಗೆಯಲ್ಲಿ ಸುಡ್ತಾ ಇದ್ದಾನಂತೆ. ಏಪ್ರಿಲ್ ಮೇ ತಿಂಗಳಲ್ಲಿ ಎಂತಹ ಬಿಸಿಲಿರುತ್ತೆ, ಆ ಬಿಸಿಲಿನಲ್ಲಿ ಸುಟ್ಟಂತಹ ವ್ಯಕ್ತಿ ತುಂಬ ಕೆಲಸ ಮಾಡಿದ್ದಾನೆ, ತಲೆ ತುಂಬ ಬಿಸಿಯಾಗಿದೆ, ಮೈಯಲ್ಲಿ ಬೆವರು ಬರ್ತಾ ಇದೆ. ಅಂಥವನಿಗೆ ಏನು ಬೇಕು? ನೀರು ಬೇಕು. ಕುಡಿಯಲಿಕ್ಕೂ ನೀರು ಬೇಕು, ಮೈಯನ್ನು ತಲೆಯನ್ನು ತಂಪು ಮಾಡಲುಕೊಳ್ಳಿಕ್ಕೂ ಜಲರಾಶಿ ಬೇಕು. ನದಿಯೋ ಕೆರೆಯೋ ಅಥವಾ ಬಾವಿಯೋ ಏನೋ ಬೇಕಾಗತ್ತೆ ನದಿಗೆ ನೀರಿಗಾಗಿ. ಅದನ್ನು ಹೇಳ್ತಾರೆ, ಸಂತಪ್ತಃ ದೀಪ್ತಶಿರ ಜಲರಾಶಿಮಿವ. ಉಪಮಾನ ಏನು? ಹೇಗೆ ಬಿಸಿಲಿನ ಬೇಗೆಯಲ್ಲಿ ಬೆಂದಂತಹ ಒಬ್ಬ ವ್ಯಕ್ತಿ ಬೇರೆ ಏನನ್ನೂ ಬಯಸೋದಿಲ್ಲ. ಅವನು ಏನನ್ನು ಬಯಸ್ತಾನೆ? ನೀರನ್ನು ಬಯಸ್ತಾನೆ. ನೀರು ಬಿಟ್ಟು ಅವನಿಗೆ ಬೇರೆ ಏನೂ ಬೇಡ, ಯಾವ ಸುಖವೂ ಬೇಡ. ಆ ಉಂಟಾದಂತಹ ಬಾಯಾರಿಕೆಯನ್ನು ಹಾಗೂ ಮೈಯಿಗೆ ಉಂಟಾದಂತಹ ಆ ಉಷ್ಣತೆಯನ್ನು ಕಡಿಮೆ ಮಾಡಿಕೊಳ್ಳಿಕ್ಕೆ ನೀರೇ ಹೇಗೆ ಬೇಕೋ ಹಾಗೆಯೇ ಇವನು ಯಾವ ರೀತಿಯಲ್ಲಿ ಬೆಂದಿದ್ದಾನೆ ಅಂದರೆ ಜನನ ಮರಣಾದಿ ಸಂಸಾರಾನಲ ತಪ್ತಃ. ಇವನು ಯಾವ ಬೆಂಕಿಯಲ್ಲಿ ಬೆಂದಿದ್ದಾನೆ ಅಂದರೆ ಹುಟ್ಟು, ಸಾವು, ಮುಪ್ಪು, ರಾಗದ್ವೇಷಾದಿಗಳು ಎಂಬಂತಹ ಅಗ್ನಿಯಿಂದ ಅತ್ಯಂತ ಬೆಂದಂಥವನಾಗಿ. ಬೆಂದಂಥವನಾಗಿ ಅಂದ್ರೇನು? ಅವನಿಗೆ ಆ ಜನನ ಮರಣಾದಿಗಳನ್ನು ಸಹಿಸ್ಕೊಳ್ಳಿಕ್ಕಾಗೋದಿಲ್ಲ. ನಮಗೆ ಅದೇನು ವಿಶೇಷತೆ ಅನಿಸೋದಿಲ್ಲ. ಆದರೆ ಯಾವಾತನು ಈ ನಿತ್ಯಾನಿತ್ಯ ವಸ್ತು ವಿವೇಕಾದಿಗಳನ್ನು ತನ್ನ ಗುಣವಾಗಿ ತನ್ನ ಜೀವನದಲ್ಲಿ ಅಳವಡಿಸಿಕೊಂಡಿರ್ತಾನೋ ಅಂಥವನು ಈ ಜನನ ಮರಣಾದಿಗಳಿಗೆ ಹೆದರುತ್ತಾನೆ. ಸಾಮಾನ್ಯವಾದ ನಾವು ಪುನರಪಿ ಮರಣಂ ಪುನರಪಿ ಜನನಂ, ಅದಕ್ಕೇನು ತಲೆ ಕೆಡಿಸ್ಕೊಳ್ಳೋದೇ ಇಲ್ಲ. ಆದರೆ ನಿಜವಾದಂತಹ ಸಾಧಕನಾದವನು ಹೆದರಬೇಕಾದದ್ದು ಯಾವುದಕ್ಕೆ ಅಂದರೆ ಜರ, ಮರಣ, ರಾಗ, ದ್ವೇಷ ಎಂಬಂತಹ ಯಾವ ಬೆಂಕಿ ಇದೆಯೋ ಆ ಬೆಂಕಿಗೆ ಹೆದರ್ತಾನೆ. ಹೆದರಿ ಅವನು ಯಾವುದನ್ನು ಬಯಸ್ತಾನೆ ಅಂದರೆ ಇವನು ಹೇಗೆ ನೀರನ್ನು ಬಯಸ್ತಾನೋ ಹಾಗೇ ಇವನು ಗುರುಗಳನ್ನು ಬಯಸ್ತಾನೆ. ಬಯಸಬೇಕು. ಏಕೆ? ಆತ್ಮಜ್ಞಾನವಾಗಬೇಕು ಅಂದರೆ ಅವನು ಎಷ್ಟೇ ಪಂಡಿತನಾದರೂ ಕೂಡ, ಸ್ವತಃ ಅವನು ಎಷ್ಟು ಪಂಡಿತನಾದರೂ ಕೂಡ ಆತ್ಮನನ್ನು ತಿಳ್ಕೊಳ್ಳಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಗುರುಗಳ ಅವಶ್ಯಕತೆ ಇದ್ದೇ ಇದೆ. ಆದ್ದರಿಂದ ಸಾಮಾನ್ಯವಾದಂಥವನು ನೀರನ್ನು ಬಯಸಿದಂತೆ ಈ ಮುಮುಕ್ಷುವು ಗುರುವನ್ನು ಬಯಸ್ತಾನೆ. ಹಾಗಿದ್ರೆ ಗುರುವಿನ ಹತ್ರ ಹೋಗಬೇಕಿದ್ರೆ ಹೇಗೆ ಹೋಗಬೇಕು ಅಂದರೆ ರಿಕ್ತ ಹಸ್ತದಲ್ಲಿ ಹೋಗಬಾರದು. ಏಕೆ? ಗುರುಗಳಲ್ಲಿ ಏನೂ ಇರೋದಿಲ್ಲ, ಗುರುಗಳಿಗೆ ಏನಾದರೂ ನಾನು ಕೊಡಬೇಕು ಹೇಳುವ ಉದ್ದೇಶವಲ್ಲ, ಗುರುಗಳಿಗೆ ನಾನು ಸೇವೆ ಮಾಡಬೇಕು ಎಂಬ ಉದ್ದೇಶದಿಂದ ಈ ಒಂದು ವಿಶೇಷಣವನ್ನು ಹೇಳಿದ್ದಾರೆ. ಉಪಹಾರ ಪಾಣಿಹಿ. ಗುರುಗಳಿಗೆ ಯಾವ ಅವಶ್ಯಕತೆಯೂ ಇರೋದಿಲ್ಲ, ಆದರೂ ಕೂಡ ಶಿಷ್ಯನಾದವನು ತಾನು ಗುರುಗಳ ಸೇವೆಯನ್ನು ಮಾಡಬೇಕು, ಗುರುಗಳಿಗಿಂತ ಅಲ್ಪನಾದವನು ನಾನು ಎಂಬಂತಹ ದ್ಯೋತಕವಾಗಿ ಈ ಒಂದು ಶಬ್ದವನ್ನು ಹೇಳಿದ್ದಾರೆ. ಉಪಹಾರ ಪಾಣಿಹಿ, ಗುರುಗಳಿಗೆ ಬೇಕಾದಂತಹ ವಸ್ತುಗಳನ್ನು ಹಿಡ್ಕೊಂಡು ಹೋಗಬೇಕು. ಆ ಗುರುಗಳು ಹೇಗಿರಬೇಕು ಅಂದರೆ ಶ್ರೋತ್ರಿಯಂ ಬ್ರಹ್ಮನಿಷ್ಠಂ. ಶ್ರೋತ್ರಿಯ ಅಂದರೆ ವೇದದಲ್ಲಿ ಹೇಳಿದಂತಹ ಜೀವನವನ್ನು ಮಾಡುವಂಥವನಿಗೆ ಶ್ರೋತ್ರಿಯ ಅಂತ ಹೇಳ್ತಾರೆ. ವೇದಗಳನ್ನು ಭಾಷ್ಯ ಸಹಿತವಾಗಿ ಓದಿ ಅಗ್ನಿಹೋತ್ರಾದಿಗಳನ್ನು ಮಾಡಿ ಯಾವೆಲ್ಲ ಕರ್ಮಗಳನ್ನು ಮಾಡಬೇಕಿತ್ತೋ ಆ ಎಲ್ಲ ಕರ್ಮಗಳನ್ನು ಮಾಡುತ್ತಾ ಬ್ರಹ್ಮಜ್ಞಾನವನ್ನು ಪಡೆದಂಥವನಿಗೆ ಬ್ರಹ್ಮನಿಷ್ಠನಾದಂಥವನು, ಆತ್ಮಜ್ಞಾನಿಯಾದಂಥವನು ಅಂತ ಹೇಳ್ತಾರೆ. ಅಂತಹ ಬ್ರಹ್ಮಜ್ಞಾನಿಯನ್ನು ಹೊಂದಿ ಗುರುಂ ಉಪಸೃತ್ಯ, ಗುರುಗಳನ್ನು ಹೊಂದಿ ತಮ್ ಅನುಸರತಿ. ಗುರುಗಳ ಹತ್ರ ಹೋದ ತಕ್ಷಣ ಗುರುಗಳು ಉಪದೇಶ ಮಾಡಬೇಕು ಅಂತಲ್ಲ, ಎಲ್ಲಿಯವರೆಗೆ ಗುರುಗಳು ನನಗೆ ಉಪದೇಶ ಮಾಡ್ತಾರೋ ಅಲ್ಲಿಯವರೆಗೆ ಕಾಯಬೇಕು. ಗುರುಗಳು ಯೋಗ್ಯತೆಯನ್ನು ನೋಡಿ, ಸಮಯವನ್ನು ನೋಡಿ ಅವನಿಗೆ ಅನುಗ್ರಹವನ್ನು ಮಾಡ್ತಾರೆ. ಅಲ್ಲಿಯವರೆಗೆ ಗುರುಗಳನ್ನು ಅನುಸರಣೆ ಮಾಡಬೇಕು. ತಮ್ ಅಂದರೆ ಗುರುಗಳನ್ನು ಅನುಸರತಿ, ಗುರುಗಳ ಸೇವೆಯನ್ನು ಮಾಡಬೇಕು.
ಹೀಗೆ ಶಿಷ್ಯನು ಏನು ಮಾಡಬೇಕು, ಗುರುಗಳು ಏನು ಮಾಡಬೇಕು ಅಂತ ಹೇಳ್ತಾರೆ. ಇದಕ್ಕೆ ಆ ಮುಂಡಕೋಪನಿಷತ್ತಿನ ವಾಕ್ಯವನ್ನು ಉಪೋದ್ಬಲಕವಾಗಿ ಕೊಡ್ತಾರೆ. ಪ್ರಾಮಾಣಿಕವಾಗಿ ಇದು ನಾನು ಹೇಳ್ತಾ ಇರೋದಲ್ಲ, ಉಪನಿಷತ್ತಿನ ವಾಕ್ಯ. ಹೀಗೆ ವೇದಾಂತ ಸಾರದ ವಿಶೇಷತೆ ಏನು ಅಂದರೆ, ಒಂದೊಂದು ವಾಕ್ಯವನ್ನು ಹೇಳ್ತಾರೆ, ಅದಕ್ಕೆ ಉಪನಿಷತ್ತಿನ ಉಪೋದ್ಬಲಕವಾಗಿ ವಾಕ್ಯವನ್ನು ನಮಗೆ ಕೊಡ್ತಾರೆ. ಅಂದರೆ ಇದು ವೇದಾಂತ ಗ್ರಂಥ. ಈಗ ನೀವು ಓದ್ತಾ ಇರೋದು ವೇದಾಂತ ವಿಚಾರ. ವೇದಾಂತ ವಿಚಾರ ಅಂದರೆ ಉಪನಿಷತ್ ವಿಚಾರ, ಅದನ್ನು ನೀವು ತಿಳ್ಕೊಳ್ಬೇಕು. ಅದಕ್ಕೆ ಪೂರ್ವಭಾವಿಯಾಗಿ ಈ ಗ್ರಂಥ ಅಂತ ತಿಳ್ಕೊಳ್ಳಿಕ್ಕೆ ಈ ವಾಕ್ಯಗಳು. ಏನಿದೆ ಆ ವಾಕ್ಯ ಅಂದರೆ, ತದ್ವಿಜ್ಞಾನಾರ್ಥಂ ಸ ಗುರುಮೇವಾಭಿಗಚ್ಚೇತ ಸಮಿತ್ಪಾಣಿ ಶ್ರೋತ್ರಿಯಂ ಬ್ರಹ್ಮನಿಷ್ಠಂ. ತತು ಅಂದರೆ ಆ ಆತ್ಮನನ್ನು ವಿಜ್ಞಾನಾರ್ಥಂ ತಿಳ್ಕೊಳ್ಬೇಕು ಅಂದರೆ ಶಿಷ್ಯನಾದವನು ಗುರುಮೇವಾಭಿಗಚ್ಚೇತ್, ಗುರುವನ್ನೇ ಹೊಂದಬೇಕು. ಮೇವ ಅಂದರೆ ಅವಧಾರಣ, ಬೇರೆ ಉಪಾಯ ಇಲ್ಲ. ಗುರುಮೇವಾಭಿಗಚ್ಚೇತ್ ಹೇಗೆ ಹೋಗಬೇಕು? ಸಮಿತ್ಪಾಣಿ ಶ್ರೋತ್ರಿಯಂ ಬ್ರಹ್ಮನಿಷ್ಠಂ ಅಂದರೆ ಖಾಲಿ ಕೈಯಲ್ಲಿ ಹೋಗಬಾರ್ದು, ಸಮಿಧವನ್ನು ಹಿಡ್ಕೊಂಡು ಹೋಗಬೇಕು. ಸಮಿಧವನ್ನು ಹಿಡ್ಕೊಂಡು ಹೋಗಬೇಕು ಅಂದರೆ ಉಪಲಕ್ಷಣ. ಅವರು ಶ್ರೋತ್ರಿಯರಾಗಿರ್ತಾರೆ, ಅಗ್ನಿಹೋತ್ರಾದಿಗಳನ್ನು ಮಾಡ್ತಾರೆ, ಅದಕ್ಕೆ ಸಮಿಧದ ಅವಶ್ಯಕತೆ ಇರುತ್ತೆ. ಆದ್ದರಿಂದ ಸಮಿಧವನ್ನು ಹಿಡ್ಕೊಂಡು ಹೋಗಬೇಕು. ಸಮಿಧವನ್ನು ಹಿಡ್ಕೊಂಡು ಹೋಗಬೇಕು ಅಂದರೆ ಉಪಲಕ್ಷಣ. ಗುರುಗಳಿಗೆ ಯಾವ ಉಪಕರಣಗಳು ಬೇಕೋ ಅದನ್ನು ಶಿಷ್ಯನಾದವನು ಒದಗಿಸಿಕೊಡಬೇಕು ಹೇಳೋದು ತಾತ್ಪರ್ಯ. ಹೇಗಿರಬೇಕು? ಶ್ರೋತ್ರಿಯಂ ಬ್ರಹ್ಮನಿಷ್ಠಂ ಅಂತ ವಿಶೇಷಣ. ಇದೇ ಭಗವದ್ಗೀತೆಯಲ್ಲೂ ಈ ವಾಕ್ಯ ಇದೆ, ತದ್ವಿಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಕ್ಷಂತಿ ತೇ ಜ್ಞಾನಂ. ಅಂದರೆ ಈ ವಾಕ್ಯದ ಅರ್ಥವೂ ಅಷ್ಟೇ. ಆತ್ಮನನ್ನು ತಿಳ್ಕೊಳ್ಬೇಕು ಅಂದರೆ ಗುರುಗಳ ಹತ್ರ ಹೋಗಬೇಕು, ಅವರಿಗೆ ನಮಸ್ಕಾರ ಮಾಡಬೇಕು, ಅವರಿಗೆ ಸೇವೆಯನ್ನು ಮಾಡಬೇಕು, ಆಗ ಅವರು ನಮಗೆ ಉಪದೇಶವನ್ನು ಮಾಡ್ತಾರೆ. ಹೀಗೆ ಗುರುಗಳ ಹತ್ತಿರ ಹೋಗಿದ್ದಾನೆ. ಗುರುಗಳು ಏನು ಮಾಡಬೇಕು ಅಂದರೆ ಮುಂದೆ ಹೇಳ್ತಾರೆ, ಸಹ ಗುರು ಪರಮಕೃಪಯಾ ಅಧ್ಯಾರೋಪ ಅಪವಾದ ನ್ಯಾಯೇನ ಏನಂ ಉಪದಿಶತಿ. ಅಂತಹ ಬ್ರಹ್ಮನಿಷ್ಠರಾದಂತಹ ಗುರುಗಳು ಪರಮಕೃಪೆಯಿಂದ ಇವನಿಗೆ ಅನುಗ್ರಹವನ್ನು ಮಾಡಬೇಕು ಅಂತ ಅಧ್ಯಾರೋಪ ಮತ್ತು ಅಪವಾದ ಎಂಬಂತಹ ಪ್ರಕ್ರಿಯೆಯಿಂದ ಏನಂ ಈ ಶಿಷ್ಯನನ್ನು ಉಪದೇಶ ಮಾಡ್ತಾರೆ. ಈ ಶಿಷ್ಯನಿಗೆ ಉಪದೇಶವನ್ನು ಮಾಡ್ತಾರೆ. ಯಾವುದನ್ನು? ವೇದಾಂತ ವಿಚಾರವನ್ನು. ಈ ವೇದಾಂತ ವಿಚಾರವನ್ನು ಸಾಕ್ಷಾತ್ತಾಗಿ ಬಾಯಲ್ಲಿ ಹೇಳಲಿಕ್ಕಾಗೋದಿಲ್ಲ. ಏಕೆಂದರೆ ಎಲ್ಲ ಮಾತುಗಳೂ ಕೂಡ ಆ ಬ್ರಹ್ಮನನ್ನು ಹೇಳಲಿಕ್ಕಾಗೋದಿಲ್ಲ. ಯಥೋ ವಾಚೋ ನಿವರ್ತಂತೆ ಅಪ್ರಾಪ್ಯ ಮನಸಾ ಸಹ ಅಂತ ಶ್ರುತಿ ಹೇಳುತ್ತೆ. ಆತ್ಮನನ್ನು ತಿಳಿಸ್ಕೊಡ್ಬೇಕು ಅಂತ ಹೊರಟಂತಹ ಮಾತುಗಳು ಹಿಂದಕ್ಕೆ ಬಂದುಬಿಡ್ತಾವೆ. ಮನಸ್ಸು ಕೂಡ ಅದನ್ನು ಅರಿಲಿಕ್ಕಾಗೋದಿಲ್ಲ. ಅಂತಹ ವಸ್ತುವನ್ನು ಹೇಳಬೇಕು ಅಂದರೆ ವೇದಾಂತದಲ್ಲಿ ಒಂದು ಪ್ರಕ್ರಿಯೆ ಇದೆ. ಆ ಪ್ರಕ್ರಿಯೆಯಿಂದಲೇ ಆತ್ಮನನ್ನು ಹೇಳಬೇಕಾಗತ್ತೆ. ಅದಕ್ಕೆ ಹೆಸರು ಅಧ್ಯಾರೋಪ ಅಪವಾದ. ಈ ಅಧ್ಯಾರೋಪ ಅಪವಾದವನ್ನೇ ಮುಂದೆ ನಾವು ನೋಡಬೇಕಾಗಿದೆ. ಗುರುಗಳು ಆ ಕ್ರಮದಲ್ಲೇ ಶಿಷ್ಯನಿಗೆ ಉಪದೇಶವನ್ನು ಮಾಡ್ತಾರೆ. ಈ ಒಂದು ಶ್ಲೋಕ ವೇದಾಂತದಲ್ಲಿ ಅತ್ಯಂತ ಪ್ರಸಿದ್ಧವಾಗಿದೆ. ಅಧ್ಯಾರೋಪ ಅಪವಾದಾಭ್ಯಾಂ ನಿಷ್ಪ್ರಪಂಚಂ ಪ್ರಪಂಚ್ಯತೆ ಶಿಷ್ಯಾಣಾಂ ಬೋಧ ಸಿದ್ಧ್ಯರ್ಥಂ ತತ್ವಜ್ಞೈಃ ಕಲ್ಪಿತಃ ಕ್ರಮಃ. ಕಾಣುವಂತಹ ಈ ಪ್ರಪಂಚ ಬ್ರಹ್ಮವಸ್ತುವಾಗಿದೆ, ನೀನೂ ಕೂಡ ಪರಮಾತ್ಮ ವಸ್ತುವಾಗಿದ್ದೀಯಾ ಅಂತ ಹೇಳಬೇಕು ಅಂದರೆ ಈ ಅಧ್ಯಾರೋಪ ಪ್ರಕ್ರಿಯೆ ಅನಿವಾರ್ಯ. ಅಧ್ಯಾರೋಪ ಅಪವಾದಾಭ್ಯಾಂ ನಿಷ್ಪ್ರಪಂಚಂ ಪ್ರಪಂಚತೆ ಅಂದರೆ, ನಿಷ್ಪ್ರಪಂಚಂ ಪ್ರಪಂಚತೆ ಅಂದ್ರೇನು? ಈ ಪ್ರಪಂಚ ಪ್ರಪಂಚವಾಗಿ ಇಲ್ಲ, ಇದು ಬ್ರಹ್ಮವಸ್ತುವೇ ಅಂತ ಹೇಳುತ್ತೆ ಅಧ್ಯಾರೋಪ ಪ್ರಕ್ರಿಯೆ. ಏಕೆ ಹಾಗಿದ್ರೆ ಇದು ನಿಜವಾಗಿ ಹೀಗಿದೆಯಾ? ನಿಜವಾಗಿ ಹೀಗಿಲ್ಲ. ಶಿಷ್ಯಾಣಾಂ ಬೋಧಸಿದ್ಧ್ಯರ್ಥಂ, ಶಿಷ್ಯರಿಗೆ ಈ ಆತ್ಮವಸ್ತು ಹೇಗಿದೆ ಎಂಬಂಥ ವಿಚಾರ ಮನಸ್ಸಿಗೆ ಹೋಗಲಿ ಎಂಬುದನ್ನು ಇಟ್ಟುಕೊಂಡು ತತ್ವಜ್ಞೈಹಿ ಅಂದರೆ ಆತ್ಮಜ್ಞಾನಿಗಳು ಈ ಅಧ್ಯಾರೋಪ ಪ್ರಕ್ರಿಯೆಯನ್ನು ತಿಳಿಸಿಕೊಟ್ಟಿದ್ದಾರೆ. ತತ್ವಜ್ಞೈ ಕಲ್ಪಿತ ಕ್ರಮ, ಈ ಕ್ರಮ ನಮ್ಮ ಉಪನಿಷತ್ತಿನಲ್ಲಿ ಬಂದಿದೆ, ಅದನ್ನೇ ನಾನು ಮುಂದೆ ಹೇಳ್ತೇನೆ ಅಂತ ಗ್ರಂಥಕಾರರು ಹೇಳ್ತಾರೆ. ಗುರುಗಳು ಅದನ್ನೇ ಹೇಳಬೇಕು. ಮತ್ತೆ ಇದಕ್ಕೊಂದು ಉಪನಿಷತ್ತಿನ ವಾಕ್ಯ, ಮುಂಡಕೋಪನಿಷತ್ತಿನಲ್ಲಿ ಈ ಮಾತು ಬರುತ್ತೆ. ತಸ್ಮೈ ಸ ವಿದ್ವಾನ್ ಉಪಸನ್ನಾಯ ಸಮ್ಯಕ್ ಪ್ರಶಾಂತ ಚಿತ್ತಾಯ ಶಮಾನ್ವಿತಾಯ ಏನಾಕ್ಷರಂ ಪುರುಷಂ ವೇದ ಸತ್ಯಂ ಪ್ರೋವಾಚತಾಂ ತತ್ವತೋ ಬ್ರಹ್ಮವಿದ್ಯಾಂ. ಈ ಬ್ರಹ್ಮವಿದ್ಯೆಯನ್ನು ಯಾವ ರೀತಿಯಲ್ಲಿ ಹೇಳಬೇಕು, ಯಾರಿಗೆ ಹೇಳಬೇಕು ಅಂತ ಈ ಮಾತು ಹೇಳುತ್ತೆ. ತಸ್ಮೈ ಸ ವಿದ್ವಾನ್ ಉಪಸನ್ನಾಯ ಸಮ್ಯಕ್, ಆ ಗುರುವಾದವನು ತನ್ನಲ್ಲಿ ಚೆನ್ನಾಗಿ ಬಂದಂಥವನು. ಚೆನ್ನಾಗಿ ಅಂತ ವಿಶೇಷಣವಿದೆ. ಅಂದರೆ ಏನು ವಿಶೇಷಣ? ಚೆನ್ನಾಗಿ ಬರೋದು, ಚೆನ್ನಾಗಿ ಬರದೇ ಇರೋದು ಅಂದರೆ ಯಾವ ಅಧಿಕಾರಿಯ ಲಕ್ಷಣವಿದೆಯೋ ಶಮದಮಾದಿಗಳು, ಅದನ್ನು ಅಳವಡಿಸಿಕೊಂಡವನು ಚೆನ್ನಾಗಿರುವಂತಹ ಶಿಷ್ಯ. ಅದನ್ನು ಹೇಳ್ತಾರೆ ಪ್ರಶಾಂತ ಚಿತ್ತಾಯ ಶಮಾನ್ವಿತಾಯ. ಅವನ ಚಿತ್ತ ಅತ್ಯಂತ ಶಾಂತವಾಗಿರಬೇಕು. ಶಾಂತೋ ದಾಂತೋ ಎಂಬ ಯಾವ ಶ್ರುತಿ ಇದೆಯೋ ಆ ಶಮಾದಿ ಷಟ್ಕಗಳನ್ನು, ಶಮ ದಮ ಉಪರತಿ ತಿತಿಕ್ಷ ಶ್ರದ್ಧೆ ಮುಮುಕ್ಷುತ್ವ, ಈ ಯಾವ ಗುಣಗಳಿವೆಯೋ ಇದನ್ನೇ ಏನು ಹೇಳಿದ್ದಾರೆ? ಸರಿಯಾದಂತಹ ಶಿಷ್ಯ ಅಂತ ಹೇಳಿದ್ದಾರೆ. ಪ್ರಶಾಂತ ಚಿತ್ತಾಯ ಶಮಾನ್ವಿತಾಯ, ಶಮಾದಿಗಳನ್ನು ಹೊಂದಿರುವಂತಹ ಶಿಷ್ಯನಿಗೆ ಏನಾಕ್ಷರಂ ಪುರುಷಂ ವೇದ ಸತ್ಯಂ, ಅವನಿಗೆ ನಿಜವಾದಂತಹ ಆತ್ಮವಿಚಾರವನ್ನು ಪ್ರೋವಾಚತಾಂ, ಚೆನ್ನಾಗಿ ಹೇಳಬೇಕು. ಯಾರು ಹೇಳಬೇಕು? ತತ್ವತೋ ಬ್ರಹ್ಮ ವಿದ್ಯಾಂ, ಸರಿಯಾಗಿ ಬ್ರಹ್ಮವನ್ನು ತಿಳ್ಕೊಂಡವನು ಸರಿಯಾಗಿ ಬ್ರಹ್ಮವನ್ನು ಉಪದೇಶ ಮಾಡಬೇಕು. ಅಂದರೆ ಗುರುವಿನ ಲಕ್ಷಣವನ್ನೂ ಈ ಶ್ಲೋಕ ಹೇಳುತ್ತೆ, ಶಿಷ್ಯನ ಲಕ್ಷಣವನ್ನು ಹೇಳುತ್ತೆ. ಈ ಉಪನಿಷತ್ತಿನ ವಾಕ್ಯವನ್ನು ಇಲ್ಲಿ ಹೇಳಿರುವ ತಾತ್ಪರ್ಯ ಏನು ಅಂದರೆ, ಶಿಷ್ಯನಾದವನು ಯಾವ ರೀತಿಯಲ್ಲಿರಬೇಕು, ಗುರುಗಳು ಬಂದಂತಹ ಶಿಷ್ಯನಿಗೆ ಯಾವ ರೀತಿಯಲ್ಲಿ ಉಪದೇಶ ಮಾಡಬೇಕು ಅಂತ ಈ ಭಾಗ ನಮಗೆ ವಿವರಣೆಯನ್ನು ಕೊಟ್ಟಿದೆ. ಮುಂದಿನ ಭಾಗದಲ್ಲಿ ಯಾವ ಅಧ್ಯಾರೋಪ ಅಪವಾದ ಪ್ರಕ್ರಿಯೆಯನ್ನು ಹೇಳಿದ್ದರೋ ಆ ಅಧ್ಯಾರೋಪ ಅಪವಾದ ಪ್ರಕ್ರಿಯೆಯನ್ನು ಗ್ರಂಥದಲ್ಲಿ ಗ್ರಂಥಕಾರರು ವಿವರಿಸ್ತಾರೆ. ಆ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಅಖಂಡಂ ಸಚ್ಚಿದಾನಂದಂ ಅವಾಂಗ್ ಮನಸಗೋಚರಂ ಆತ್ಮಾನಮಖಿಲಾಧಾರಂ ಆಶ್ರಯೇ ಭೀಷ್ಟಸಿದ್ಧಯೇ.